ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಸಚಿವ ರಹೀಂ ಖಾನ್. ವಿವಿಧ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಪೌರಾಡಳಿತ ಮತ್ತು ಹಜ್ ಸಚಿವ ರಹೀಂ ಖಾನ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಅವರು ಇಂದು ಬೀದರ್ ತಾಲೂಕಿನ ಜಾಂಪಡ, ಚಿಲ್ಲರ್ಗಿ, ಇಸ್ಲಾಂಪುರ, ಯರನಹಳ್ಳಿ ಸೇರಿದಂತೆ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಸ್ಥಿತಿಯನ್ನ ಪರಿಶೀಲಿಸಿದರು. ನಂತರ ಮಾತನಾಡಿದ ಅವರು, ಭಾರೀ ಮಳೆಯಿಂದಾಗಿ ರೈತರ ಹೊಲಗಳಲ್ಲಿ ಬೆಳೆಯಲಾದ ಬೆಳೆಗಳು ಸಂಪೂರ್ಣ ನಾಶವಾಗಿವೆ ಮತ್ತು ವಿವಿಧ ಸ್ಥಳಗಳಲ್ಲಿ ಮನೆಗಳು, ರಸ್ತೆ, ಸೇತುವೆ ಕುಸಿದಿದೆ. ಹಾಗಾಗಿ ರಸ್ತೆ ಸಂಪರ್ಕ ಕೂಡ ಕಡಿತಗೊಂಡಿದೆ. ಹೀಗಾಗಿ ಪರ್ಯಾಯ ರಸ್ತೆ ವ್ಯವಸ್ಥೆ ಮಾಡಲಾಗಿದೆ ಎಂದು ಹೇಳಿದರು. ಅಧಿಕಾರಿಗಳಿಗೆ ತುರ್ತು ಸಮೀಕ್ಷೆ ನಡೆಸಿ ವರದಿ ಸಲ್ಲಿಸುವಂತೆ ಸೂಚನೆ ನೀಡಲಾಗಿದ್ದು, ಸಂಕಷ್ಟದಲ್ಲಿರುವ ರೈತರಿಗೆ ಸರ್ಕಾರದಿಂದ ಹೆಚ್ಚುವರಿ ಎಂಟು ಸಾವಿರದ ಐದುನೂರು ರೂಪಾಯಿ ಪ್ರತಿ ಹೆಕ್ಟೇರ್ಗೆ ಪರಿಹಾರ ಸೇರಿದಂತೆ ಒಟ್ಟು ಹದಿನೇಳು ಸಾವಿರ ರೂಪಾಯಿ ಖುಷ್ಕಿ ಜಮೀನಿಗೆ, ಇಪ್ಪತ್ತೈದು ಸಾವಿರ ನೀರಾವರಿ ಜಮೀನಿಗೆ ಹಾಗೂ ಮೂವತ್ತೊಂದು ಸಾವಿರ.
ಎಲ್ಲ ರೈತರು ಒಂದು ನಾಲ್ಕೈದು ದಿವಸಲಿಂದ ನಿದ್ದೆ ಮಾಡಿಲ್ಲ. ಯಾಕಂದ್ರೆ to full round back water ನೀರು ಬಂದ್ಬಿಟ್ಟಿದೆ. ಮತ್ತೆ ಮೋಸ್ಟ್ಲಿ ಇನ್ನೂ ಒಂದು ಎರಡು ಒನ್ ಫೀಟ್ ಜಾಸ್ತಿ ಆದರೂ ಎಲ್ಲ ಇಸ್ಲಾಂಪುರೇ ಮುರಿದು ಹೋಗ್ತಿತ್ತು, ಪೂರಾ ಗಾಂವ್ डूब जाता था. इसके लिए ಮುಖ್ಯಮಂತ್ರಿ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಅವರಿಗೆ ನಾನು, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಈಶ್ವರ್ ಖಂಡ್ರೆ ಅವರು ಹೋಗಿ ರಿಕ್ವೆಸ್ಟ್ ಮಾಡಿ ಬೆಂಗಳೂರಿನಲ್ಲಿ, ಇಲ್ಲ ಸರ್, ನೀವು ನಾಳೆ ಬೀದರ್ ಡಿಸ್ಟ್ರಿಕ್ಟ್ ವಿಸಿಟೇ ಕೊಡ್ಬೇಕು ನೀವು ಅಂತ ನಾವು ಪ್ರೆಷರ್ ಮಾಡಿ ಮುಖ್ಯಮಂತ್ರಿ ನಾಳೆ ಬಂದಿದ್ರು. ಮು- ನಾನು, ಈಶ್ವರ್ ಖಂಡ್ರೆ ಅವರು ಮತ್ತು ರೆವೆನ್ಯೂ ಮಿನಿಸ್ಟರ್ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಟೋಟಲಿ ಭಾಲ್ಕಿಲಿಂದ ನಮ್ಮ ಬೀದರ್ ಮತ್ತು ಕಾರಂಜ ಮತ್ತಿದು ಕಾರಂಜ ನಿ- ನದಿ, ಮಾಂಜ್ರಾ ನದಿ, ಫುಲ್ ಮಾಂಜ್ರಾ ನದಿಗೆ ಎಷ್ಟು ಊರು ಬರ್ತದೆ, minimum one and half hours ಮೇಲೆ ಹೆಲಿಕಾಪ್ಟರ್ಲಿಂದ ನಾವು ಎಲ್ಲ ನೋಡಿದ್ದಾರೆ, ಸರ್ವೆ ಮಾಡಿದ್ದಾರೆ.
ಮಾಂಜ್ರಾ.
ಮತ್ತು ಮುಖ್ಯಮಂತ್ರಿ ಇದ್ರ ಬಗ್ಗೆ ತುಂಬ ಸೀರಿಯಸ್ ಆಗಿ ಗುಲ್ಬರ್ಗನಲ್ಲಿ ಡಿವಿಷನ್ ಮೀಟಿಂಗ್ನಲ್ಲಿ ಹತ್ತು ಲಕ್ಷಕ್ಕಿಂತ ಜಾಸ್ತಿ, ಹತ್ತು ಲಕ್ಷ ಹೆಕ್ಟರ್ಗಿಂತ ಜಾಸ್ತಿ ಜಮೀನು ನಷ್ಟ ಆಗಿದೆ, ಅದ್ರಿಗೆ ಇಮಿಡಿಯೇಟ್ಲಿ ಪರಿಹಾರ ಕೊಡ್ಬೇಕಂತ ಅವರು ತೀರ್ಮಾನ ತಗೊಂಡಿದ್ದಾರೆ. ಎನ್ ಡಿ ಆರ್ ಎಫ್ ಪ್ರಕಾರ ಹದಿನೇಳು ಸಾವಿರ ಇದೆ, ಇಪ್ಪತ್ತೆರಡು ಸಾವಿರ ಇದೆ, ಮತ್ತೆ ಇಪ್ಪತ್ತ ಐದು ಸಾವಿರ ಏನೋ ಟೋಟಲ್ ಇದೆ, ಮೂವತ್ತು.
ಮೂವತ್ತೊಂದು ಸಾವಿರ ಸರ್. ಮೂವತ್ತೊಂದು.
ಅದು ಸರ್ ಮತ್ತೆ ಈಗಿನ ಏನು ಫಿಕ್ಸ್ ಇದೆ ಅದಕ್ಕಿಂತ ಇನ್ನ ಎಂಟೂವರೆ ಸಾವಿರ ಜಾಸ್ತಿ ಕೊಡ್ಬೇಕಂತ ಅದರಲ್ಲಿ ಆ್ಯಡ್ ಮಾಡಿದ್ದಾರೆ. ಅದು ಆ್ಯಡ್ ಮಾಡಿದ್ರು ಅಮೌಂಟ್ ಅವರಿಗೆ ಎಕ್ಸ್ಟ್ರಾ ಸಿಗ್ತದೆ, ಒಬ್ಬರೊಬ್ಬರಿಗೆ ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ಸಾವಿರ ತನ.
ಮತ್ತು ಮೇನ್ ಸಮಸ್ಯೆ ಏನಿದೆ, ಸುಮಾರು ಟ್ವೆಂಟಿ ಫೈವ್ ಪರ್ಸೆಂಟ್ ಜನ ಬೇರೆಯವರು ಜಮೀನು ತಗೊಂಡು ಅವರು ಲೀಸ್ ಲೋನಿನಲ್ಲಿ ಕೆಲಸ ಮಾಡಿದ್ದಾರೆ.
ಲವಣಿ ಲವಣಿ
ಬಟ್ ದುಡ್ಡು ಬರೋದು ಓನರ್ಗೆ ಹೋಗ್ತದೆ, ಯಾರ ಹೆಸರ ಮೇಲೆ ಪಾಣಿ ಇದೆ ಅಂತ ಜಾಂಪಣ್ಣಲ್ಲಿ ಸುಮಾರು ರೈತರು ಅಳ್ಳತ್ತಿದ್ರು, ಸರ್ ನಾವು ಲೀಸ್ನಲ್ಲಿ ಲ್ಯಾಂಡ್ ತಗೊಂಡು ಜಮೀನು ತಗೊಂಡು ನಾವು ಕೆಲಸ ಮಾಡಿದೇವೆ, ನಮಗೆ ಸಿಗಲ್ಲ ಅಂತ. ಅದ್ರ ಬಗ್ಗೆ ಆಲ್ಸೋ ನಾನು ಡಿಸ್ಕಸ್ ಮಾಡ್ತೇನೆ. ಇದ್ರದ್ದು ಪರಿಹಾರ ಬೇಗ. ಮತ್ತೆ ಬರೀ ಇದು ಏನು ನಾವು ಅಮೌಂಟ್ ನಿನ್ನೆ ಅಲೌನ್ಸ್ ಮಾಡಿದ್ದಾರೆ, ಬರೀ ರೈತರಿಗೆ ಅಲೌನ್ಸ್ ಮಾಡಿದ್ದಾರೆ. ಬೇರೆ road, drain, bridges, electric poles, transformers ಆ ಥರ ಏನೇನು ಡ್ಯಾಮೇಜ್ ಆಗಿದೆ ಡೆವಲಪ್ಮೆಂಟ್ದು, ಅದು ಇಮಿಡಿಯೇಟ್ ಎಸ್ಟಿಮೇಟ್ ಮಾಡಿ ಅಂತ ಹೇಳಿದ್ದಾರೆ. ಎಸ್ಟಿಮೇಟ್ ಮಾಡಿ ಒಂದು ಹದಿನೈದು ಇಪ್ಪತ್ತು ದಿವಸನಲ್ಲಿ ನಾನು ನೂರು ಕೋಟಿ ಇಮಿಡಿಯೇಟ್ ರಿಲೀಸ್ ಮಾಡಿ ಡೆವಲಪ್ಮೆಂಟ್ ಅಂತ ಹೇಳಿದ್ದಾರೆ, ಮಾಡ್ತಾರಂತ ಹೇಳಿದ್ದಾರೆ. ಅದು ಒಂದು ನೆಕ್ಸ್ಟ್ ಸ್ಟೆಪ್ ಮಾಡ್ತೀವಿ.
ಈ ಇಸ್ಲಾಂಪುರ ತಾತ್ಕಾಲಿಕವಾಗಿ ಸರ್ ಹೋಗ್ಲಕ್ ಬರ್ಲಕ್ ಸಾರ್ವಜನಿಕರಿಗೆ ಬಹಳಷ್ಟು ಕಷ್ಟ ಆಗ್ತದೆ ಸರ್.
ಕಷ್ಟ ಆಗಿದೆ. ಈಗ ನಾನೇ ಆಗ ಅಲ್ಲಿಂದ ಬಂದೇನೆ.
ತಾತ್ಕಾಲಿಕವಾಗಿ ಏನು ಸರ್ ಪರಿಹಾರ ಸದ್ಯ?
ಈಗ ತಾತ್ಕಾಲಿಕ ಮಾ ಏನು ಮಾಡ್ಲಿಕ್ಕೆ ಆಗಲ್ಲ. ಬೇರೆ ಕಡೆಯಿಂದ ದಾರಿ ಅಲ್ಲೆಂಬ ಅಲ್ಲೆಂಬರ್ಲಿಂದ ದಾರಿ ಇದೆ.
ಅಲೆಂಬರ್ ಅಲೆಂಬರ್
ಯಾಕಂದ್ರೆ ನೀರು ಕಡಿಮೆ ಆದರೆ ಮತ್ತದು ನೆಕ್ಸ್ಟ್ ಎಸ್ಟಿಮೇಟ್ನಲ್ಲಿ ಇಟ್ಟು ಅದು ಬ್ರಿಡ್ಜ್ ಸ್ವಲ್ಪ ಹೈಟ್ ಮಾಡಿ, ರೋಡ್ ಸ್ವಲ್ಪ ಹೈಟ್ ಮಾಡಿ ಮಾಡಬೇಕಾಗ್ತದೆ. ಮೋಸ್ಟ್ಲಿ ಜಾಸ್ತಿ ಡಿಮ್ಯಾಂಡ್ ನಮಗೆ ಈ ಸೈಡಿನ ಹೇಳತ್ತಾರೆ.
ಹಾ, ಈ ಸೈಡ್ನು ಸರ್, ಅದು ಅದನ್ನು ಅದನ್ನು ಸರಿ ಸರ್.
ಇದು ಈಗ ಯಾವುದು ಒಂದು ಇಮ್ಮೆ ನಾನು ಎಸ್ಟಿಮೇಟ್ನಲ್ಲಿ ಇಟ್ಬಿಡ್ತೀನಿ.
ಇದೆ ಇದೆ ಇಟ್ಟು ಬಿಡಿ ಸರ್.
ಇದೇ ಇಟ್ಬಿಡೋದು.
ಇದೇ ಕೌಟ ಬ್ರಿಡ್ಜ್ ಸರ್.
ಹಾ, ಕೋಟಾ ಬ್ರಿಡ್ಜ್.
ಬಹುವಾರ್ಷಿಕ ಬೆಳೆಗಳಿಗೆ ಪರಿಹಾರ ಒದಗಿಸಲಾಗುವುದು ಎಂದು ಮುಖ್ಯಮಂತ್ರಿಗಳು ಭರವಸೆ ನೀಡಿದ್ದಾರೆಂದು ಹೇಳಿದರು. ಸಾರ್ವಜನಿಕರು ನದಿ, ಕೆರೆಗಳಿಂದ ದೂರ ಇರಬೇಕು ಮತ್ತು ಯಾವುದೇ ಅಪಾಯವಾಗದಂತೆ ಅಗತ್ಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳುವಂತೆ ಅಧಿಕಾರಿಗಳಿಗೆ ಸಚಿವರು ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಮೊಹಮ್ಮದ್ ಗೌಸ್, ಬೀದರ್ ಸಹಾಯಕ ಆಯುಕ್ತ ಮೊಹಮ್ಮದ್ ಶಕೀಲ್, ಬೀದರ್ ಕೃಷಿ ಇಲಾಖೆ ಜಂಟಿ ನಿರ್ದೇಶಕಿ ದೇವಿಕಾ, ತಾಲೂಕಾ ಪಂಚಾಯಿತಿ ಇಒ ಮಾಣಿಕ್ರಾವ್ ಪಾಟೀಲ್ ಸೇರಿದಂತೆ ತೋಟಗಾರಿಕೆ, ಕಂದಾಯ ಇಲಾಖೆ ಮತ್ತು ಇತರ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. Rohan Manohar, C nine Kannada, Bidar.